ನಾನೇನು ಹೇಳೋಕ್ಕಾಗಲ್ಲಪ್ಪ ಅಲ್ಲಿ, ನಾನೇನು ಹೇಳ ಅವ್ರ ಹತ್ರನ.
ಅವತ್ತು ಬೇಡ ನಮಗೆ ಅಂತ ಹೇಳಿ ನಾವು ಮಾಡಿಸ್ಕೊಂಡು ಎಲ್ಲ ಸೈನ್ ಹಾಕಿ ನಾವು ಬಂದಿದ್ದೀವಿ.
ಹ್ಞೂ.
ನೀನ್ ಇವತ್ತು ನಡಿ ತಾತ ನಡಿ ತಾತ ಅಂದ್ರೆ
ಅವ್ರು ಕೇಳ್ತಿರೋದೇನೋ ನಿಮ್ಮ ತಾತ ಬರ್ಲಪ್ಪ ಮಾತಾಡೋಣ ಅಂತ ಹೇಳಿರೋದು. ಹಿರಿಯರ್ ಬೇಕಂತೆ ಅದಕ್ಕೆ. ನಮ್ಮ ಅಪ್ಪ ಇದ್ದಿದ್ರೆ ನಿಮ್ಮ ಹತ್ರ ಯಾಕೆ ಬರೀವೆ?
ಹಿರಿಯರು ಬರ್ತಾರೆ ಹೋಗು. ಓ, ನಿಮ್ಮ ಅಪ್ಪ ಇದ್ದಿದ್ದು ಹೊರಕೆ, ನೀನು ಹೊರಕೆದಂಗೆ ಅವನೊರಕೆ ಇದ್ದಿದ್ದು ಕೂಕ ನೋಡಿದ್ದೀವಿ ಎಲ್ಲಾನು.
ಇನ್ನೇನು ಅಂತಿದ್ದೆ? ಓಹೋ, ಅವನೇನೋ ಮಾಡ್ಕೊಂಡೋಗಿರೋ ಹೇಳಿದ್ದಲ್ಲ ಅವತ್ತು, ಅವ್ನಿಗೆ ಮಾಡ್ಕೊಟ್ಬಿಟ್ರಪ್ಪ, ಅವನ್ನೆಲ್ಲ ಮಾರ್ಕೊಂಡು ತೂರ್ಕೊಂಡು ಹೋಗ್ಬಿಡ್ತಾನೆ.
ಇಲ್ಲ ಇಂಥ ಕೈರೋದು ಮುಚ್ಕೊಂಡ್ ಕೂಕ.
ನಮ್ಮಪ್ಪ ಇದ್ರೆ ನಾವು ಇನ್ನು ಇಲ್ಲಿಗೆ ಯಾಕೆ ಬರ್ರೇವು ತಾತ?
ದುಡ್ದು ಮಾಡಬೇಕು.
ಹ್ಞೂ, ದುಡ್ದು ಈಗ ಬೇಕು ಕೊಡಪ್ಪ. ಇವಾಗ ನಾನೇ ದುಡಿದಲ್ಲೇನು ಮೂಲೆ ಕೂಕೊಂಡಿದ್ದೀನ?
ದುಡ್ದು ಹಂಗೆ ರೇಗಿಸ್ತೀರ. ಯಾಕೆ ಇಂಥ ಬುದ್ಧಿ ಕಲ್ತಿದ್ದಿ? ಇರೋದ್ರಾಗೆ ಕಟ್ಟೆ ಹಾಕ್ಕೊಂಡು ಇರಬೇಕು, ಬಾಳ್ಮೆ ಮಾಡಬೇಕು. ಯಾರು ಇಲ್ಲ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ರೇಗ್ಬಾರ್ದು.
ಯಾರು ಇಲ್ಲ ಜಿ. ಏನಕ್ಕೆ ಸುಮ್ಮನೆ ಮದುವೆ ಆಗಲ್ಲ ಮುಂಜೆ ಆಗಲ್ಲ, ಯಾ ಹೆಂಡ್ತಿ ಮಕ್ಳಿಗೆ ಇಕ್ಬೇಕಾಗತ್ತೆ ಜಿ?
ಕೂಕ ಏನು ಬೇಡಪ್ಪ, ತೂರ್ಕೊಂಡು ಧೂಳಿ ಪಾಠ ಮಾಡ್ಕೊಂಡು ಹೋಗ್ಬಿಡು.
ಏನೋ ಮಾಡ್ಕೊಂಡು ಹೋಗ್ತೀನಿ.
ಅಲ್ಲ, ನೀನು ಬಾಳೋದು ಇಲ್ಲ, ಹೋಗು.
ಓ,
ನೀನು ಬಾಳೋದು ಇಲ್ಲ, ನೀನು ಇರೋದು ಇಲ್ಲ.
ಇರೋದು ಇಲ್ವಾ ಮತ್ತೆ ಈಗ ಹಂಗೆ? ಮತ್ತೆ ಈಗ ಜಮೀನಿಗೆ ಏನು ಇದಾಗ್ಲಿಲ್ಲ ಅಂದ್ರೆ ಇರೋದು ಇಲ್ಲ.
ನಮ್ಗೊಂದು ಒಳ್ಳೇದ ಹೆಸರು ತರ್ಲಿಲ್ಲ ಒಂದು ಅಲ್ಲಿಗೆ.
ಓ, ಹೆಸರು ತತ್ತಾನೆ ಹೆಸ್ರ ಏನೇಳು. ಮತ್ತೆ ಈಗ ಜನ ಎಲ್ಲ ಏನು ಅಷ್ಟೊಂದು ಇದು ಮಾಡೋದು, ತಾತ ಕೊಡ್ತಾನೆ ಅಜ್ಜಿ ಕೊಡ್ತಾರೆ, ಇಲ್ಲಿ ಮಾಡ್ತಿರೋದು ನಾನು ಹಂಗೆ.
ಓ, ಇಕ್ಕೆವ್ರೆ ತಾತಂದು ಅಜ್ಜಿದೆ ತೇರ್ಕೊಂಡೈತೆ.
ಓ,
ಈಗ ನಿಂದು ಎಲ್ಲಿ ಕೊಡೋಣ?
ಏನೇಳು ಅದಕ್ಕೆ ಬಂದು ಮಾತಾಡ್ಬಿಟ್ಟು ನಮ್ದು ಬಗೆಹರಿಸ್ಕೊಟ್ಟು ಬಂದ್ಬಿಡ್ರಿ ಇನ್ನೊಂದೇ ಒಂದ್ಸಲಿ.
ಮಾತು ಆಡಲ್ಲ, ಬಗೆಹರ್ಸೋದು ಇಲ್ಲ, ನಾವು ಬರೋದು ಇಲ್ಲ. ಹೋಗ್ ಏನಾದ್ರು ಕೇಕ ಯಾಕೆ ನಮ್ಮನ್ನ ಅನ್ನಿಸ್ತೀರ? ಎಲ್ಲ ಹುಡುಕ್ತಿಯರ್ ಬಿಟ್ಟೈತಿ, ಅದು ಎತ್ತಾಗ ಓಡೋತು ನಿಂತಿದ್ದು. ಹೋಗು, ಇಲ್ಲಿ ಬರ್ಲೇಬೇಡ ಇನ್ನ. ಯಾಕೆ ನಮ್ಮನ್ನ ಅನ್ಸೋದು? ಬರ್ಲೇಬೇಡ, ಹೋಗು. ಶಿವರಾಮಣ್ಣ ಬರ್ತಾನ. ನಾವು ಮಾಡೋದು ಮಾಡ್ಕೊಟ್ಟಿದ್ದೀವಿ. ಬುದ್ಧಿವಂತರಾದ್ರು ಬದುಕ, ಅಡ್ಡಾದ್ರು ಹೋಗು. ನನ್ಗೇನು ಹೇಳ್ಬೇಡ. ನಮಗೆ ತಿನ್ನೋದೊಂದಿತ್ತಲ್ಲಿ, ಕುಡಿಯೋದೊಂದು ನೀರಲ್ಲ. ಯಾಕೆ
ಆ ಅಣ್ಣ ಫೋನ್ ಮಾಡಿರಿ ಆಗ್ತದೆ, ಫೋನ್ ಎತ್ತಲಿಲ್ಲ ನೀನು.
ಯಾವಾಗ ಎತ್ತಿದ್ದು, ಏನು ಮಾಡಿದ್ದು?
ಮಾಡಿತ್ತು ಬೆಳಗ್ಗೆ ನೆನ್ನೆ.
ಯಾರು
ಎಲ್ಲೋಪ್ಪ, ನಾನು ಎಲ್ಲಿದ್ದೆ?
ಈಗ ನೀನು ಬರಲ್ವೇನಪ್ಪ ನೀನು?
ನಾನು ಎಲ್ಲಿಗೂ ಬರೋಕ್ಕಾಗಲ್ಲಪ್ಪ, ನನ್ನ ಕೈಲಿ ಆಗಲ್ಲ.
ನಮ್ಮನ್ನ ಏನಂತಾರೆ? ಅವತ್ತಿನಿಂದ ಬಂದರು, ಸೈನ್ ಹಾಕಿ ಕೊಡ್ರಿ ಅಂದ್ರು, ಸೈನ್ ಹಾಕಿ ಕೊಟ್ರು, ಮಾಡಿರು. ಇವತ್ತಿನ ದಿನ ಹಿಂಗ್ ಮಾಡ್ತಾರೆ, ಹೊಲ ಮಾರಕ ಇವ್ರು ಇವನ್ ಸೈನ್ ಹಾಕಿದ್ನು ಅಂತ ಅವನಿಗೆ ಬೂಟ್ ಬರಲ್ವಾ ಅಜ್ಜಿಗೆ? ಹೊಲ ಮಾರಕ ಸೈನ್ ಹಾಕಿ ಕೊಟ್ಟಿದ್ ನಾವು. ಅವಳು ಅವತ್ತಲೇ ಏನಂದ್ಲು, ಸಿಕ್ಕೋಳು ನೀನು ಮಾರ್ಬೇಡಪ್ಪ, ಈಟಾಗ್ಲ ಸಿಕ್ಕಲ್ಲ, ನೀನ್ ಮಾರಕ್ ಹೋಗ್ಬೇಡ.
ಓ, ಈಗ ನಾನು ಯಾ ಹೆಂಡ್ತಿ ಮಕ್ಳಿಗೆ ಇಕ್ಬೇಕಾಗೈತೆ ಜಿ?
ಏನು ಬೇಡ ಕಣಪ್ಪ, ಯಾರು ಇಲ್ಲ ಅಯ್ಯೋ, ಸುಮ್ಮ ಕೂತ್ಬಿಟ್ಟು ಇಂಥದ್ದು ಇಂಥದ್ದು ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರಿ ಇನ್ಯಾರು ಬರ್ತಾರೆ ಮದುವೆ ಆಗಕ್ಕೆ?
ಯಾ ಮದುವೆ ಆಗ್ತೀನಿ? ಯಾರವ್ರು ನನಗೆ ಮದುವೆ ಮಾಡೋರು ಯಾರವ್ರೆ? ಇಲ್ಲ ಮುಂಜೆ ಮಾಡಿ ನನಗೆ ಏನಕ್ಕೆ ಮದುವೆ ಸಂಸಾರ? ಏನೇಳೋ ಬೇಕಾಗಿಲ್ಲ, ಯಾರು ಮಾಡೋದಿಲ್ಲ ಏನೂ ಇಲ್ಲ, ಬೇಕಾಗಿಲ್ಲ ಹೇಳು.
ಯಾರ ಬರ್ತಾರೆ? ಹೋಗು.
ಯಾವ ಮದುವೆ ಆಗಿ ಏನಾಗಬೇಕಾಯ್ತೆ, ಎಲ್ಲ ಮಾಡೋದು ನೋಡ್ತಿಲ್ವಾ?
ಯಾರು ಮಾಡೋದು ಇಲ್ಲ, ಯಾರು ಮುಂದಕ್ಕೂ ಬೀಳಲ್ಲ. ನಾನೇ ಹೇಳ್ತೀನಿ, ಯಾರು ಮುಂದಕ್ಕೂ ಬೀಳಲ್ಲ.
ಬೇಕಾಗಿಲ್ಲ. ಕೋಕಿಲಿಗೂ ಹಂಗೆ ಮುಂದಕ್ಕೆ ಬಿದ್ದಿದ್ದಲ್ಲ ನೋಡು, ನಾನು ಮುಂದೆ ಬಿದ್ದಿದ್ದೆ, ಎಂತವನೋ ಕೊಟ್ಟು ಮಾಡಿದ್ದೀನಿ, ಅವ್ನು ಚೆನ್ನಾಗಿ ನೋಡ್ಕೋಬೇಕು ನಾನು.
ಓ ಅದಕ್ಕೆ ಹೊಲ ಮನೆ ಮಾರಿ ನೋಡ್ಕೆ ನನ್ನ ಅಂತ ಯಾವ ರೈತ ಗಾಡಿ ತಂದೆ, ಒಂದು ಗಾಡಿ, ಎರಡು ಗಾಡಿ, ಇವೆರಡು ಗಾಡಿ, ಮನೆ ಐತ ತೋಟಿಗೆ, ಏನಾಯ್ತ ನಿನಗೆ?
Pradeepaನೇ ಇಲ್ಲ, ರಮೇಶ್ ಸತ್ತೋವನೆ, ರಮೇಶ್ ಅವನೇ, ಪ್ರದೀಪ್ ಸತ್ತೋವನೆ. ಏನ್ ಹೇಳೋ, ಏನೋ ಮಾಡ್ಕೊಂತೀನಿ, ಬ್ಯಾಕ್ ಆಗಿಲ್ಲ ನನಗೆ ಮದುವೆನೇ ಬೇಡ ಅಂತ ನಾನೇ ಹೇಳ್ತಿದ್ದೀನಿ ತಾನೆ.
ಏನಾಯ್ತು? ಓ ಅದಕ್ಕೆ ಮದ್ವೆನೂ ಬೇಡ ಏನು ಬೇಡ, ಕುಡ್ಕೊಂಡು ತಿನ್ಕೊಂಡು ಆ ಟೋಲಾಗೆಲ್ಲ ಉಗಿಸ್ಕೊಂಡ್ ತಿರ್ಗು ಹೋಗು ಹೋಗು.
ನೀವೆಲ್ಲ ಮಾಡೋದು ನೋಡಿರೆ. ಏನ್ ಹೇಳೋ? ಓಹೋ,
ಯಾಕಪ್ಪ ನಮ್ಮನ್ನ ಅಯ್ಯೋ ಅನ್ಸತ್ತೆ.
ಏನು ಕುಡ್ದು ತಿಂತಾನ ಅಲ್ಲಿ ತಾತ. ನೀನು ಬಂದು ಇನ್ನೊಂದು ದಿನ ಬಂದು ಹೇಳ್ಬಿಡ್ತಾತ ಅಷ್ಟೇ, ಏನಾಯ್ತಾ ಒಂದು ಮಾಡ್ಕೊಟ್ಬಿಡಪ್ಪ
ಓ ಮಾಡ್ಕೊಟ್ಬಿಡಪ್ಪ, ತೂರ್ಕೊಂಡು ಅಡ್ಡ ದುಡ್ಡು ಹೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ಬಾ.
ಅಷ್ಟೇ. ಓ, ಅಡ್ಡ ದುಡ್ಡಿ ಓದತೆ, ಏನ್ ಬಾಳ್ತತ ಅದು ಕೊಡ್ತಾರೆ.
ಅಡ್ಡ ದುಡ್ಡಿ ತೂರ್ಕೊಂಡು ಹೋಗ್ಬಿಡು, ನಮ್ಮ ತಕ್ಕ ಏನು ಬರ್ಬೇಡ. ನನಗೆ ತಲೆ ಕೆಟ್ಟು ಹೋಗ್ಬಿಟ್ಟೆ ನನಗೆ. ಹೋಗು.
ಮದ್ವೆ ಇಲ್ಲ ಮುಂಜಿ, ಯಾ ಹೆಂಡ್ತಿ ಮಕ್ಳಿಗೆ ಕುಡಿಕ್ಬೇಕು, ಯಾ ಹೆಂಡ್ತಿ ಮಕ್ಳಿಗೆ ಮಾಡ್ಬೇಕಾಯ್ತೆ? ಏನ್ ನಿಮ್ಮ ಅಪ್ಪಂದೆಲ್ಲ ತುರ್ಕೊಂತಿದ್ದೀನ?
ನೀನ್ ನೆಟ್ಗಿದ್ರೆ ಯಾರನ್ನ ಕೊಡೋರು ಹೆಣ್ಣ?
ಏ ನೆಟ್ಗಿಲ್ದ ಸೊಟ್ಗವ್ರೇನಜ್ಜೆ, ನೀವೇ ಎಲ್ಲ ಎತ್ತೆ ತೇಣಿಸುವಾಗ.
ನೆಟ್ಗಿದ್ಯೇನೋ? ನೆಟ್ಗಿದ್ಯ ನೀನು? ಇವೆಲ್ಲ ತಂದು ಸಾಲ ಕೇಳ್ಕೊಂಡು ಹೋಗೋರು ಅಂತ ಯಾರು ಹೇಳ್ತಾರೆ?
ಏನ್ ಹೇಳೋ, ಏನು ಮಾಡ್ಕೊಂತೀನಿ, ಅವು ದುಡಿಯೋವತ್ತಿಗೆ ತಂದು ನಿಲ್ಸ್ಕೊಂಡಿದ್ದೀನಿ.
ಏನೋ ಯಾರ ಹೇಳ್ತಾರೆ? ಎಲ್ಲಿ ಗುಟ್ಟೆ ಬಿಡಿ ಇಸ್ರಾಮ್ ಕೈಗೆ ಅಂತಲ್ಲ. ಯಾಕ ಹುಡುಗಿ ಅಯ್ಯೋ ಅನ್ನಿಸ್ತೀಯೋ?
ಓ ಅಯ್ಯೋ ಅನ್ನಿಸ್ತಾನೆ ಅದಕ್ಕೆ ಅಲ್ಲಿ ಏನೋ ಕೂಲಿ ಮಾಡ್ಕೊಬಂದು ನನಗೆ ದುಡ್ದಾಕಮ್ಮ ಅಂತ ದುಡ್ದಾಕ್ಸ್ಕೊಂತಿದ್ದೀನಿ ನೋಡು.
ಯಾಕದನ್ನ ಹಾಕಿ ಸರ್ವಿಗೆ ಕೊಟ್ವಿ, ಎಲ್ಲ ಸುಖವಾಗಿರ್ತಾರೆ ಅಂತಲ್ಲ.
ಓಹ್, ನೀನೇನು ಅಂತ ಹೇಳಿದ್ದೇಳು, ನನ್ನ ತಮ್ಮಗೆ ಮಾಡ್ಕೊಡ್ಬೇಡಪ್ಪ ಜಮೀನ, ಅವನು ಮಾರ್ಕೊಂಡು ತೂರ್ಕೊಂಡು ಹೋಗ. ನಮ್ಮಪ್ಪ ಅದೇ ಯೋಚನೆ ತಗೊಂಡ ಸತ್ೋದ ಆತ.
ಓಹ್, ಅದೇ ಯೋಚನೆ ಬೇಡ, ಅದೇ ಯೋಚನೆ ಬೇಡ.
ನಮ್ದು ಹಂಗೆ ಆಗದ ಇವಾಗ, ನೀವೇನು ಇದು ಮಾಡ್ಲಿಲ್ಲ ಅಂದ್ರೆ.
ನಾನು ನೋಡಿದ್ದೀನಿ, ನಾನು ಅದ್ರೊಳಗೆ ಬಾಳಿದ್ದೀನಿ.
ಇಲ್ಲ.
ಮುಚ್ಚಪ್ಪ ಬಾಯಿನ, ಬಾಯಿ ಮುಚ್ಕೊಂಡು ಹೋಗ್ಬಿಡು.
ಓಹೋ
ನನ್ನ ಎದುರಿಗೆ ಮಾತಾಡ್ಬೇಡ ನೀನು, ಬಾಯಿ ಮುಚ್ಕೊಂಡು ಹೋಗ್ಬಿಡು.
ಓಹೋ,
ಏಟ ಇಕ್ಕಿ ಏಟ ಮಾಡಿದ್ದೀವಿ, ಬಾಯಿ ಮುಚ್ಕೊಂಡು ಹೋಗ್ಬಿಡು. ನಿಮ್ಮ ಅಪ್ಪಗೆ ಹೇಳಿದ್ದಿ, ನೀನೇನು ಮಾಡಬೇಡ ಅಂತ. ನೀನು ಹೇಳಕ್ ಹೋಗ್ಬೇಡ, ಕೇಳಕ್ ಹೋಗ್ಬೇಡ, ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಬಿಡ್ಲಿ. ನಮ್ಗೆ ಯಾಕೆ? ಅವನ ಹೊಲ ಐತಿ, ಮನೆ ಐತಿ, ಅವ್ರೇನಂತಾರೆ ಅಕ್ಕಂಗಿದ್ದೀರು, ಇವರೇ ಬೇಕಾಯ್ತ ಮಾಡಕ್ಕೆ ಅನ್ನಲ್ವ ನಮ್ಮನ್ನ.
ಈಗಿಲ್ಲ ಕೊಡ್ರಪ್ಪ ಎಲ್ಲಾರು. ಯಾರು ಕೊಡ್ತಾರೆ?
ಓ ನಮ್ದೇ ಕೊಡ್ತಾರೆ.
ಎಲ್ಲ ಅವ್ರವ್ರು ಮುಂದುವರೆದು ಅವ್ರವ್ರು ನೋಡ್ಕೊಂಡ್ರೆ ಹೊರ್ತು ನಮ್ಮನ್ನ ಯಾರನ್ನ ಮುಂದುವರಿಸ್ತಾರ?
ಓ ಮುಂದುವರಿತಾರೆ.
ಏನಿಲ್ಲ ಅಲ್ವ, ನಾವು ಮಾಡ್ಕೊಂತೀವಿ, ಮುಂದುವರಿತೀವಿ ನಮ್ಮ ಯೋಚನೆ ಮೇಲೆ.
ಅವನು ಕಟ್ಕೊಂಡು ಅವನು ಆಸ್ತಿ ಕಳೆದ್ರು ಓತೈತೆ ಅಂತ ಊರಿಂದ ಊರ್ ತಕನ ಹೋಗಿ ಮಾಡ್ತಾ ಐತೆ. ನೀನ್ ಇರೋದು ಸುಮ್ಮನೆ ಆಡ್ಕೊಂಡು ತೊಳೆಯಕ್ಕೆ ಆಗಲ್ಲ
ಏ ಇಬ್ರು ಗಂಡು ಮಕ್ಳು ಮಾಡ್ಲೇಬೇಕಜ್ಜಿ, ನನಗೆ ಯಾಕೆ ಗಂಡು ಮಕ್ಳು ರಜೆ ಮಾಡಕ್ಕೆ? ಅವ್ರಿಗಿಬ್ರು ಗಂಡು ಮಕ್ಳು ಮಾಡೇ ಮಾಡ್ಬೇಕಪ್ಪ, ನನಗೆ ಯಾರು ಅವ್ರು ಮಾಡಕ್ಕೆ?
ಯಾಕೆ ಅಳು?
ಯಾ ಮದುವೆನೂ ಮಾಡ್ಲಿಲ್ಲ, ಮುಂಜಿನೂ ಮಾಡ್ಲಿಲ್ಲ, ಏನೂ ಬೇಡ. ಇವು ಅಜ್ಜ ಹೇಳೈತಲ್ಲ ಅವತ್ತು, ಅವನೊಬ್ಬ ಹುಟ್ಟವನೇ, ಅವನೇ ಮಗ.
ನೀನ್ ನೆಟ್ಗಿದ್ರೆ ಎಲ್ಲ ಮಾಡೋರು. ಅಲ್ಲೆಲ್ಲನ ಮದುವೆ ಆಗತಕ್ಕ ಹೋಗಿ ಅಲ್ಲೆಲ್ಲನ ಟ್ಯಾಕ್ಟ್ರಿಗಿರು ಅಂದ್ರೆ ಅದು ಇರ್ಲಿಲ್ಲ, ಅದನ್ನು ಕಳ್ಕೊಂಡೆ, ಇಲ್ಲಿಯೂ ತಂದು ನಿಲ್ಲಿಸ್ಕೊಂಡೆ.
ಓಹೋ,
ಆ ಗಾಡಿಗಳದು ಕಟ್ಟಬೇಕು, ಮನೆದು ಕಟ್ಟಬೇಕು. ಯಾರು ಕೊಡ್ತಾರೆ ಎಣ್ಣ? ಮನೆ ಐತೆ, ಮನೆ ಐತೆ ನೆಟ್ಟಗೆ.
ಬೇಕಾಗಿಲ್ಲ ಬೇಕಾಗಿಲ್ಲ,
ಹೋಗು, ಮದ್ವೆನೂ ಮಾಡಬೇಡ, ಮುಂಜಿನೂ ಮಾಡಬೇಡ. ನಾವೇನು ಹೇಳಕ್ಕೂ ಬರಲ್ಲ.
ನಾನು ಆಗೋದು ಇಲ್ಲ ಹೇಳು.
ನಾನು ಬರೋದ್ವೋ ಬರೋಲ್ವೋ ನಾವು ಹೇಳಕ್ಕೆ. ಹೋಗ, ಏನಾನ ಮಾಡ್ಕ.
ಇವತ್ತು ಎಣ್ಣೆ ಯಾರು ಸುಮ್ಮನೆ ಕೊಡಲ್ಲ, ಅವ್ರದ್ದು ಎಲ್ಲ ಮಾಡ್ಕೊಂಡು ಬರಂಗಿದ್ರೆ ಮಾತ್ರ ಕೊಡೋದು. ಅದಕ್ಕೆ ಏನೋ ಮಾಡ್ಕೊಂತಾನೆ ಬಂದಲ್ಲಿ ಊನಪ್ಪ ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಮಾಡಪ್ಪ ಅಂತ ಅನ್ಬೇಕು, ಇದು ಮಾಡ್ಬೇಕು. ಅಲ್ಲಿ ಒಬ್ರು ತಲವಂದಿಗ್ರನ್ನ ಕೇಳ್ತಾವ್ರೆ, ಯಾರವ್ರೆ ನಮ್ಮ ಅಪ್ಪ ಅವನ ನಮ್ಮ ತಾತ ಅವನ ಅಲ್ಲಿ ಇದು ಮಾಡಕ್ಕೆ
ಇರ್ಸ್ಕೊಂಡಿವಿ, ಯಾರನ್ ಬೇಡ ಅಂತೀವಿ, ಇರ್ಸ್ಕೊಂಡಿವಪ್ಪ.
ಏನೋ ಓ
ನೋಡಿ ನಮ್ಮನ್ನ ಹೆಂಗೆ ಇರ್ಸ್ಕೊಂಡವ್ ಇನ್ನೂನು ಕೂಗಿಸ್ಕೊಳೋದು.
ಓ ಇರ್ಸ್ಕೊಂಡವನೆ. ಏನ್ ನಾವೆಲ್ಲ ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ ಇರ್ಸ್ಕೊಂಡವನು. ನಿನ್ ಮಗನೇ ಹೇಳಮ್ಮ ಮಾಡೋದು, ಅದಕ್ಕೆ ಮೇಲೆ ಮಗನ ಹತ್ರನೇ ಮಾಡಿಸ್ಕ, ಎಲ್ಲ ನಾವೇನು ಮಾಡಲ್ಲ.
ಅವನೇ ಮಾಡ್ಲು ಹೋಗು, ಅವನೇ ಓದ್ತಾಕನು, ಅವನೇ ಅವನೇ.
ಹ್ಞೂ ಇನ್ನೇನು ಅಂತಿದ್ದೆ.
ನೀನು ಬಂದು ಮಾಡಿದಲ್ಲ ಸಾಕು. ಹೊಲ ಮನೆ ಮಾರದ, ಇನ್ನೇನು ಇಲ್ಲ. ಇನ್ನು ಹೊಲ ಒಂದೈತೆ ಅಷ್ಟೇ, ಇನ್ನೇನು ಇಲ್ಲ ಮನೆಯಾಗ. ಹೊಲ ಒಂದೈತಿ, ಎರಡು ಮೂಟೆ ರಾಗಿಲ್ಲ. ಹೊಲೊಂದೈತು ಹೋಗಪ್ಪ ತೂರ್ಕೊಂಡು. ಯಾಕೆ ನಮ್ಮನ್ನು ಅಯ್ಯೋ ಅನ್ನಿಸ್ತೀರ? ಹುಟ್ಟಿ ಬಿಟ್ಟಿ ಆನೆ ಹೊಟ್ಟೆ ಸೂರಂಗೆ ಹುಟ್ಟಂಗೆ ಹೊಲ ಮಾರಕ್ ಬಂದ್ಬಿಟ್ಟು ಹೋಗ್. ಯಾರನ್ನ ಕರ್ಕೊಂಡು ಅವರೆಲ್ಲ ಬಂದು ಏನಂತಾರೆ, ಓಹೋ ಇದಕ್ಕೆ ಬಂದಿದ್ನೇನೋ ಹಿರಿಯೋನು ನಮ್ಮನ್ನೆಲ್ಲ ಕೂಡ ಸೈನ್ ಹಾಕಿ ಕೊಡಕ್ಕೆ ಅಂತ ಅವ್ರು ಅಂತಾರೆ. ನಮಗೆ ಬಂತು ಕೂಟ. ನಾನು ಅದಕ್ಕೆ ಹೋಗ್ಬೇಡ ಹೋಗ್ಬೇಡ ಸುಮ್ಮನೆ ಇರು, ಹೋಗಿ ಹಂಗಾರ ಮಾಡ್ಕೊ ಬರ್ತಾನೆ ಅಂತ ನಾನು ಹೇಳಿದ್ದು. ಅವನೇ ಹೋಗಿದ್ರೆ ಇವತ್ತು ಇದನ್ನ ಹೇಳಕ್ಕೂ ಹೋಗು, ಏನನ್ನ ಮಾಡ್ಕೊಂಡು ಹೆಂಗೆ ಮಾಡ್ಕೊಡ್ತಾನೆ. ನೀನು ಯೋಸ್ ಪುಟ ಬೀಳಬೇಕು ಹೊಲ ಮಾರಕ್ಕೆ. ಯಾವ್ದೈತಿ ಏನೈತಿ ಮನೆಗೆ, ಎರಡು ಗೋಡೆ ಅಷ್ಟೇ, ಏನೂ ಇಲ್ಲ. ನನಗೆ ನಮಗೇನ ಕರ್ಮಿತ್ತು ಕೊಟ್ಟು ಮಾಡೀವಿ. ಅದು ನೋಡಿ ಒಟ್ಟು ರೀತಿ
ಯಾಕೆ ಹೇಳು, ಮೂಳು ಮೂಳೆ ಬಿಟ್ಕೊಂಡೈತ್ ನೋಡು ಅದಕ್ಕೆ.
ಒಟ್ಟು ರೀತಿ ಮೂಳು ಬಿಟ್ಟಂತಳ ಇದೇ ಸಾಲದ ತಲೆ ತಿನ್ನೋದು ನೋಡ. ಅವರು ಹೆಂಗವ್ರ ಗಂಡಂದಿರ ಅವತ್ತಿಗೆ ಗಂಡನ್ ತವ ಆ ಸುಖ ಉಂಡ್ಲು, ಮಗುನ್ ತವ ಈ ಸುಖ ಉಣ್ಣೋದು. ಹೋಗಿ ಏನಾರ ಮಾಡ್ಕೊಂಡು ಏನಾದ್ರೂ ಕರ್ಮ ಹಂಗಿತ್ತು ಕೊಟ್ಟು ಮಾಡೀವಿ. ಯಾವ ಸುಖ ಇರೋಕೆ ಗೂಡನ ಬೇಡವ, ಆ ಗೂಡು ಹಿಂಗೆ ಮಾಡಿದಿ. ಗಾಡಿಗಳು ಕಂತು ಕಟ್ಟಬೇಡವ ತಿಂಗಳು ತಿಂಗಳು ಯಾತ್ರ ಗೊತ್ತೈತೆ ಅಂತ ಸುಮ್ಮನೆ ಇರೋದ್ರಾಗ ಮಾಡ್ಕೊಂಡು ಇದ್ದಿದ್ರೆ ಜೀವಾದಿ ಬೇಯಿಸ್ಕೊಂಡು ಗೊಬ್ಬರ ಹಾಕ್ಕೊಂಡು ದುಡ್ಕೊಂಡು ಹೊಲ್ದಾಗ ಮಾಡಿದ್ರೆ ಯಾರ್ಗಾನ ಹೇಳ್ತೀಯ?